ಹೊನ್ನಾವರ ಪಟ್ಟಣ ವ್ಯಾಪ್ತಿಯಲ್ಲಿ ಹೆದ್ದಾರಿ ಪಕ್ಕದ ಗೂಡಂಗಡಿ ತೆರವು ಬಳಿಕ ಬದಲಿ ವ್ಯವಸ್ಥೆ ಕಲ್ಪಿಸುವಂತೆ ಗೂಡಂಗಡಿಕಾರರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಹೊನ್ನಾವರ ಪಟ್ಟಣದ ಆಡಳಿತ ಸೌಧದಲ್ಲಿ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಗೂಡಂಗಡಿಕಾರರು ಹೆದ್ದಾರಿ ಅಗಲೀಕರಣದಿಂದ ನಾವು ದಿನನಿತ್ಯ ಬೀದಿಯಲ್ಲಿ ವ್ಯಾಪಾರ ಮಾಡಿ ಜೀವನ ನಡೆಸಲು ಕುತ್ತು ಬಂದಿದೆ. ನಮ್ಮ ಅಂಗಡಿ ತೆರವುಗೊಳಿಸಿದ್ದು ನಮಗೆ ದಿಕ್ಕಿಲ್ಲದಂತಾಗಿ ನಮ್ಮನ್ನು ಅವಲಂಬಿತರಾದ ಕುಟುಂಬದವರು ಬೀದಿಗೆ ಬಂದಿರುತ್ತಾರೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ನಮ್ಮಿಂದ ಪ್ರತಿದಿನ ನೆಲಬಾಡಿಗೆ ಅಂತ ಐವತ್ತು ರೂಪಾಯಿ ವಸೂಲಿ ಮಾಡಿದ್ದು ಈಗ ನಮಗೆ ಅಂಗಡಿ ಹಾಕಲು ಯಾವುದೇ ಸ್ಥಳ ತೋರಿಸುತ್ತಿಲ್ಲ. ಪಟ್ಟಣದಲ್ಲಿರುವ ಸರ್ಕಾರದ ಖಾಲಿ ಸ್ಥಳದಲ್ಲಿ ದಿನಬಾಡಿಗೆಗೆ ನೀಡುವಂತೆ ಅಂಗಡಿ ತೆರೆಯಲು ಅವಕಾಶ ಕಲ್ಪಿಸುವಂತೆ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಶಿರಸ್ತೇದಾರ ಕೃಷ್ಣಗೊಂಡ ಮನವಿ ಸ್ವೀಕರಿಸಿದರು. ನ್ಯಾಯವಾದಿ ವಿಕ್ರಮ್ ನಾಯ್ಕ್ ಮಾತನಾಡಿ, ಇಪ್ಪತ್ತೈದು ವರ್ಷದಿಂದ ಪಟ್ಟಣದಲ್ಲಿಟ್ಟ ಗೂಡಂಗಡಿ ತೆರವುಗೊಳಿಸಲಾಗುತ್ತಿದೆ. ಅದನ್ನೇ ನಂಬಿ ಜೀವನ ನಡೆಸುತ್ತಾ ಇರುವವರಿಗೆ ಪಟ್ಟಣ ಪಂಚಾಯತ್ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕು. ಶುಲ್ಕ ವಸೂಲಿ ಮಾಡಿದ ಮೇಲೆ ಅವರಿಗೆ ಜವಾಬ್ದಾರಿ ಇದೆ. ಬೀದಿ ವ್ಯಾಪಾರಸ್ಥರು ಅದನ್ನೇ ನಂಬಿದ್ದಾರೆ. ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಜಾಗ ಇದೆ, ಅಲ್ಲಿ ಅವಕಾಶ ಮಾಡಿಕೊಟ್ಟು ಜೀವನಕ್ಕೆ ದಾರಿ ಮಾಡಿಕೊಡಿ. ಇಲ್ಲವಾದಲ್ಲಿ ಅವರ ಅವಲಂಬಿತ ಕುಟುಂಬ ರಸ್ತೆಗೆ ಬರುತ್ತದೆ. ವಿವಿಧೆಡೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಫುಡ್ ಕೋರ್ಟ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿಯೂ ಜಾಗ ಇದೆ, ಪಟ್ಟಣ ಪಂಚಾಯತ್ಗೂ ಆದಾಯ ಬರುತ್ತದೆ. ಶೀಘ್ರದಲ್ಲಿ ಪಟ್ಟಣ ಪಂಚಾಯತ್ ಸಭೆಯಲ್ಲಿ ठराव ಮಾಡಿ ಫುಡ್ ಕೋರ್ಟ್ ಮಾಡಲು ನಿರ್ಣಯ ತೆಗೆದುಕೊಳ್ಳಿ ಎಂದು ಮನವಿ ಮಾಡಿದರು.
ಬೀದಿ ವ್ಯಾಪಾರಿಗಳು ಅಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಹೊನ್ನಾವರದ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಆಗದೆ ಸೈಡಿಗೆ ಭಾಳಷ್ಟು ವರ್ಷಗಳಿಂದ, ಕಳೆದ ಒಂದು ಇಪ್ಪತ್ತೈದು ವರ್ಷಗಳಿಂದ ಒಂದು ಇಪ್ಪತ್ತೈದಕ್ಕಿಂತ ಐವತ್ತಕ್ಕಿಂತ ಹೆಚ್ಚು ಹೊನ್ನಾವರ ಕರ್ನಲ್ ಕಂಬದಿಂದ ಸರ್ಕಲ್ ತನಕ ಬೀದಿ ಅಂಗಡಿಗಳಿಟ್ಟು ಅವ್ರ ಜೀವನ ನಡೆಸ್ತಾ ಇದ್ರು. ಕಾನೂನಂತೆ ಈಗ ಹೈವೇ ಅಗಲದಿಂದ ಮಾಡ್ಲಿಕ್ಕೆ ತೆರವು ಮಾಡೋದು ಸರ್ಕಾರದ ಇದು ಕರೆಕ್ಟ್ ಕ್ರಮ ಕರೆಕ್ಟ್ ಇದೆ. ಆದರೆ ಮುನ್ಸಿ ಪಟ್ಟಣ ಪಂಚಾಯತರು ಅವರಿಂದ ಇಲ್ಲಿ ತನಕ ಪ್ರತಿ ದಿವಸನೂ ಐವತ್ತು ರೂಪಾಯಿ ಅಂತ ಶುಲ್ಕ ಪಡೆದಿದ್ರು. ಹಾಗಾಗಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೂ ಜವಾಬ್ದಾರಿ ಇದೆ. ಈಗ ಅವರಿಗೆ ಅವರ ಈ ಹೊನ್ನಾವರದಲ್ಲಿ ಟೌನಲ್ಲಿ ಪಟ್ಟಣ ಪಂಚಾಯತ್ ಜಾಗ ಇದೆ, ಭಾಳಷ್ಟು ಖಾಲಿ ಜಾಗ ಇದೆ. ಅಲ್ಲಿ ಅವರು ಫ್ರೀ ಕೇಳೋದಿಲ್ಲ, ಬಾಡಿಗೆ ಕೊಟ್ಟು ನೆಲ ನೆಲ ಬಾಡಿಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅದೇ ರೀತಿ ನೆಲ ಬಾಡಿಗೆ ತಗೊಂಡು ಅವರಿಗೊಂದು ಇದು ಮಾಡಿಕೊಟ್ರೆ ಅವ್ರಿಗೆ ಮುಂದೆ ಅವ್ರ ಜೀವನಕ್ಕೊಂದು ದಾರಿ ಆಗ್ತದೆ. ಇಲ್ಲಾಂತ ಹೇಳಿದ್ರೆ ಅವರು ಮತ್ತು ಅವರ ಅವಲಂಬಿತರಾದ ಕುಟುಂಬ ಎಲ್ಲ ರಸ್ತೆಗೆ ಬರ್ತದೆ. ಆದ್ದರಿಂದ ಇವತ್ತು ಅವರು ಯಾವುದೇ ಪ್ರತಿಭಟನೆ ಮಾಡ್ತಿಲ್ಲ, ಸರ್ಕಾರಕ್ಕೆ ತಹಶೀಲ್ದಾರ್ ಮುಖ ಮುಖಾಂತರ ಮನವಿ ಮಾಡ್ತಿದ್ದಾರೆ, ತಮ್ಮ ಜೀವನದ ಉಪಯೋಗಕ್ಕಾಗಿ ಒಂದು ಜಾಗ ಕೊಡಿಸಿ, ನಾವು ಜೀವನಕ್ಕೆ ಮಾಡಿ ಏನೋ ಒಂದು ನಮ್ಮ ಕಷ್ಟಪಟ್ಟು ದುಡಿದು ನಮ್ಮ ಸಂಸಾರ ನಡೆಸ್ತೇವೆ ಅಂತ ಒಂದು ಮನವಿ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಅದನ್ನು ಸ್ಪಂದಿಸಿ, ತಹಶೀಲ್ದಾರ್ ಅವರು ಸ್ಪಂದಿಸಿ ಅವ್ರಿಗೆ ಏನಾದರೂ ಒಂದು ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತೇವೆ.
ಬೀದಿ ವ್ಯಾಪಾರಸ್ಥರ ಸಂಘದ ಪ್ರಮುಖ ಶ್ರೀರಾಮ್ ಜಾದುಗಾರ್ ಮಾತನಾಡಿ, ಹೆದ್ದಾರಿ ಮೇಲೆ ತೆರವುಗೊಳಿಸಿದ ಅಂಗಡಿಯವರಿಗೆ ಹೆದ್ದಾರಿ ಪಕ್ಕವೇ ಮಾರಾಟ ಮಾಡಲು ಅವಕಾಶ ನೀಡಿ. ಕೋಟಿಗಟ್ಟಲೆ ಪರಿಹಾರ ತೆಗೆದುಕೊಂಡವರ ಅಂಗಡಿ ತೆಗೆಯುತ್ತಿಲ್ಲ. ಬೀದಿ ವ್ಯಾಪಾರಿಗಳಿಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ, ಅದರ ಮೇಲೆ ಸಾಲ ಕೊಟ್ಟಿದೆ. ಸಾಲ ತೀರಿಸುವುದು ಹೇಗೆ ಎಂದು ಪ್ರಶ್ನಿಸಿದರು.
ಇವತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಯವರು ಆಫೀಸಿಗೆ ಬಂದು ಮನವಿ ಕೊಟ್ಟಿದ್ದೇವೆ. ಅದು ನೋಡೋಣ ಮುಂದೆ ಏನಾಗ್ತದೆ ಅಂತ ಹೇಳ್ಕೊಂಡು.
ಆ,
ಈಗ ಲೈಸೆನ್ಸ್ ಕೊಟ್ಟಿದ್ದಾರೆ, ನಿಮಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಲೈಸೆನ್ಸ್ ಮೇಲೆ ಲೋನ್ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾರೆ,
ಹೌದು, ಯಾವುದು
ಲೋನ್ ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ.
ಈಗ ನಮಗೆ ಬೀದಿ ವ್ಯಾಪಾರಿಗಳಿಗೆ ಸರ್ಕಾರ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ, ಮತ್ತು ಎಲ್ಲರಿಗೂ ಲೈಸೆನ್ಸ್ ಸರ್ಕಾರ ಸುಮಾರು ಜನರಿಗೆ ಲೈಸೆನ್ಸ್ ಕೊಟ್ಟಿದೆ, ಮತ್ತು ಅದ್ರ ಮೇಲೆ ಸಾಲ ಕೊಟ್ಟಿದ್ದಾರೆ,
ಕೆಲವು ಜನರಿಗೆಲ್ಲ ಕೆಲವರಿಗೆ ಲೋನ್ ಸೌಲಭ್ಯನೂ ಮಾಡಿಕೊಟ್ಟಿದ್ದಾರೆ.
ಸಾಲ ಕೊಟ್ಟಿದ್ದಾರೆ ಮೂಲತಃ. ಅದನ್ನೆಲ್ಲ ತೀರ್ಸೋದು ಹೇಗೆ? ನೀವು ಸಾಲ, ನೀವು ಲೈಸೆನ್ಸ್ ಕೊಡ್ತೀರಿ, ಕೇಂದ್ರ ಸರ್ಕಾರದಿಂದ ಬೀದಿ ವ್ಯಾಪಾರ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೀರಿ. ಅದಕ್ಕೀಗ ಮತ್ತೊಂದೀಗ ಏನು ಇನ್ನು ಕೆಲವೇ ದಿನದಲ್ಲಿ ಬೀದಿ ವ್ಯಾಪಾರಿ ನಿಗಮ ಮಂಡಳಿ ಕೂಡ ಮಾಡಲಿಕ್ಕೆ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಯಾಕಂದರೆ ಅವ್ರದ್ದು ಒಂದು ಇದು ಮಾಡ್ಕೊಂಡಿದ್ದಾರೆ, ಈಗ ಬೀದಿ ವ್ಯಾಪಾರಿ ಘಟಕ ಅಂತ ಹೇಳ್ಕೊಂಡು ಒಂದು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದೆಲ್ಲ ನೀವೆಲ್ಲ ಮಾಡ್ಕೊಂಡಿದ್ರಿ, ಆದರೆ ನಮಗೂ ಮಾತ್ರ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ಮಾತ್ರ ಯಾವುದು ಸರಿ ಆಗ್ತಾ ಇಲ್ಲ. ಈಗ ನಾವು ಸಾಲ ತಗೊಂಡವ್ರ ಪರಿಸ್ಥಿತಿ ಹೇಗೆ, ತುಂಬೋದು ಹೇಗೆ, ಇದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕಾಗಿದೆ. ಲೈಸೆನ್ಸು ಏನು ಲೈಸೆನ್ಸ್ ಇದೆಯಲ್ಲ, ಮತ್ತು ವ್ಯಾಪಾರ ಎಷ್ಟು ಜನ ವ್ಯಾಪಾರಸ್ಥರು ಇದೆಯಾ, ವ್ಯಾಪಾರಸ್ಥರಿಗಿಂತ ವ್ಯಾಪಾರ ಮಾಡದೇ ಇದ್ದವರಿಗೆಲ್ಲ ತುಂಬ ಜನರಿಗೆ ಪಟ್ಟಣ ಪಂಚಾಯತ್ ಅವ್ರ ಲೈಸೆನ್ಸನ್ನು ಮೊದಲೇ ಹಂಚಿ ಹರಾಜು ಮಾಡಿಬಿಟ್ಟಿದ್ದಾರೆ. ಅದು ಆ ಪರಿಸ್ಥಿತಿಲಿದೆ. ಯಾಕಂದರೆ ಒಂದು ಹೊನ್ನಾವರದಲ್ಲಿ ಒಂದು ನೂರ ಎಪ್ಪತ್ತು ನೂರ ಎಂಬತ್ತು ಜನ ವ್ಯಾಪಾರಸ್ಥರು ಇರ್ಬೋದು, ಆದರೆ ಲೈಸೆನ್ಸ್ ಅಷ್ಟು ಜನ ಹತ್ರನೂ ಲೈಸೆನ್ಸ್ ಅವ್ರಿಗೆ ಯಾರಿಗೂ ಲೈಸೆನ್ಸ್ ಕರೆಕ್ಟಾಗಿ ಕೊಡಲಿಲ್ಲ.
ಕರೆಕ್ಟಾಗಿ ಸಿಕ್ಕಿಲ್ಲ.
ಎಲ್ಲ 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 ವ್ಯಾಪಾರಸ್ಥರಿಗೂ ಲೈಸೆನ್ಸ್ ಸಿಗಲಿಲ್ಲ, ವ್ಯಾಪಾರ ಮಾಡೋರಿಗೆ ಲೈಸೆನ್ಸ್ ಸಿಗಲಿಲ್ಲ. ಆದರೆ ಅದು ಮುನ್ನೂರು ಮುನ್ನೂರೈವತ್ತು ಜನರಿಗೆ ನಾವು ಅಲ್ಲಿ ಇದೆ ನೀವು ಪಟ್ಟಣ ಪಂಚಾಯತ್ ಯಾಕೆ ಅದು ಅಂದರೆ ಸಾಲ ಕೊಡ್ತಾರೆ, ಬಿ ಪಿ ಎಲ್ ಕಾರ್ಡ್ ಆಗ್ತದೆ ಅಂತ ಹೇಳ್ಕೊಂಡು ಅದಕ್ಕೋಸ್ಕರ ಲೈಸೆನ್ಸ್ ತೊಗೊಂಡವ್ರೆ ವ್ಯಾಪಾರ ಮಾಡೋಕ್ಕಿಂತ ವ್ಯಾಪಾರ ಮಾಡದೇ ಲೈಸೆನ್ಸ್ ತೊಗೊಂಡವ್ರು ತುಂಬ ಜಾಸ್ತಿ ಇದ್ದಾರೆ.
ವ್ಯಾಪಾರ ಮಾಡ್ದೇನೆ ಲೈಸೆನ್ಸ್ ತೊಗೊಂಡಿದ್ದಾರೆ.
ಅದೆಲ್ಲ ರದ್ದು ಮಾಡಿ, ಅವರಿಗೆಲ್ಲ ರದ್ದು ಮಾಡಿ ಒಂದ್ಸಲ ವ್ಯಾಪಾರ ಮಾಡೋರಿಗೆ ಯಾರಿದ್ದಾರೆ ಅವರನ್ನೆಲ್ಲ ನೋಡಿ ಅವರನ್ನೆಲ್ಲ ಪರಿಗಣಿಸಿ ಅವರಿಗೆ ಲೈಸೆನ್ಸ್ ಕೊಟ್ಟು ಅವ್ರಿಗೆ ಸರ್ಕಾರದಿಂದ ಬರೋ ಸಾಲ ಸೌಲಭ್ಯ ಇದೆಲ್ಲ ಮಾಡಿಕೊಡ್ಬೇಕು ಅಂತ.
ಬೀದಿ ವ್ಯಾಪಾರಿಗಳ ಸಂಘದ ತಾಲೂಕಾ ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ಬೀದಿ ವ್ಯಾಪಾರಸ್ಥರು ಐಷಾರಾಮಿ ಜೀವನ ನಡೆಸುತ್ತಿಲ್ಲ. ದಿನಗೂಲಿ ಮಾಡಿ ಅದರಲ್ಲಿ ಬಂದ ಆದಾಯದಿಂದ ಮಕ್ಕಳ ಶಿಕ್ಷಣ, ಕುಟುಂಬ ನಿರ್ವಹಣೆ ನಡೆಸುತ್ತಿದ್ದಾರೆ. ಪರ್ಯಾಯ ವ್ಯವಸ್ಥೆ ಮಾಡದೆ ಏಕಾಏಕಿ ತೆರವುಗೊಳಿಸಿದ್ದಾರೆ. ಪಟ್ಟಣ ಪಂಚಾಯತ್ ಅವರಿಗೆ ಜವಾಬ್ದಾರಿ ಇದೆ. ಹಣ ವಸೂಲಿ ಮಾಡಿ ದೊಡ್ಡ ತಪ್ಪು ಮಾಡಿದ್ದಾರೆ. ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ. ಮಾಡಿಕೊಡದೇ ಇದ್ದಲ್ಲಿ ಕಾನೂನು ಹೋರಾಟ ಮಾಡಬೇಕಾಗುತ್ತದೆ ಎಂದರು.
ತಿಳಿಸಿದ್ದಾರೆ. ನಾವು ಹೇಳ್ತಕ್ಕಂಥದ್ದು ಏನು ಕೇಳಿದ್ರೆ, ಈಗಾಗಲೇ ಇಲ್ಲಿ ಇರ್ತಕ್ಕಂಥವ್ರು ಯಾರೂ ಸಹಿತ ಐಷಾರಾಮಿ ಜೀವನ ಮಾಡ್ತಕ್ಕಂಥವ್ರಲ್ಲ. ದಿನಗೂಲಿಯನ್ನು ಮಾಡಿಬಿಟ್ಟು ಅದರಲ್ಲಿ ಬಂದ ಆದಾಯದಿಂದ ತಮ್ಮ ಮಕ್ಕಳ ಶಿಕ್ಷಣ ಆಗಿರ್ಬೋದು, ಕುಟುಂಬದ ಜೀವನವನ್ನು ನಡ್ಸ್ಕೊಂಡು ಬಂದಿರ್ತಕ್ಕಂಥವ್ರು. ಏಕಾಏಕಿಯಾಗಿ ಒಂದೇ ಸಲ ಈ ರಸ್ತೆ ಬದಿ ಅಂಗಡಿಗಳನ್ನು ತೆರವುಗೊಳಿಸಿ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೊಡದೆ ಮುನ್ಸಿಪಾಲ್ಟಿ, ಯಾಕೆಂತ ಕೇಳಿದ್ರೆ ಪ್ರತಿದಿನ ಶುಲ್ಕ ವಸೂಲಾತಿ ಮಾಡ್ತಕ್ಕಂಥದ್ದು ಮುನ್ಸಿಪಾಲ್ಟಿ, ಅದಕ್ಕೆ ಅವರಲ್ಲೂ ಒಂದು ಜವಾಬ್ದಾರಿ ಇರುತ್ತೆ. ನಾವು ವಸೂಲಿ ಮಾಡ್ತಾ ಇರ್ತಕ್ಕಂಥ ಹಣಕ್ಕೆ ನ್ಯಾಯಸಮ್ಮತವಾಗಿ ಅವರಿಗೊಂದು ಪರ್ಯಾಯ ವ್ಯವಸ್ಥೆ ನಾವು ಮಾಡಿಕೊಡ್ಬೇಕು, ಅದು ನಮ್ಮ ಜವಾಬ್ದಾರಿ ಹೇಳೋದು ಅವರಿಗಿರ್ಬೇಕು. ಆದರೆ ಅವರ ಬೇಜವಾಬ್ದಾರಿತನದ ವರ್ತನೆ ಇದು ಅಂತ ನಮ್ಮ ಅಭಿಪ್ರಾಯ. ಯಾಕೆ ಕೇಳಿದ್ರೆ ಇವಾಗ ಕೇಳಿದ್ರೆ ಅದು ರೋಡಿಗೆ ಬರುತ್ತೆ, ಅದಕ್ಕೆ ಬರುತ್ತೆ ಅಂತಾರೆ. ಹಾಗಿದ್ಮೇಲೆ ಅವರು ಹಣ ವಸೂಲಿ ಮಾಡೋದು ದೊಡ್ಡ ತಪ್ಪು, ಆಯಿತಾ? ಹಾಗಾಗಿ ಇವತ್ತು ನಾವು ಮಾನವೀಯತೆ ದೃಷ್ಟಿಯಿಂದ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಸೂಕ್ತವಾದ ಪರ್ಯಾಯ ವ್ಯವಸ್ಥೆಯನ್ನು ಈ ಬೀದಿ ವ್ಯಾಪಾರಿಗಳಿಗೆ ಮಾಡಿಕೊಡಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಈ ಬೀದಿ ವ್ಯಾಪಾರಿಗಳ ಸಂಘಟನೆ ಮುಖಾಂತರವಾಗಿ ಏನು ಕಾನೂನು ಪ್ರಕಾರವಾಗಿ ಹೋರಾಟ ಮಾಡಬೇಕು, ಅದನ್ನು ಖಂಡಿತವಾಗಿ ಮಾಡಿ ಪ್ರತಿಯೊಬ್ಬ ಬೀದಿ ವ್ಯಾಪಾರಿಗಳಿಗೂ ಇದರಲ್ಲಿ ನ್ಯಾಯಸಮ್ಮತವಾದಂಥ ರೀತಿಯಲ್ಲಿ ನ್ಯಾಯವನ್ನು ಕೊಡಲಿಕ್ಕೆ ನಾವು ಸದಾ ಬದ್ಧರಿದ್ದೇವೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಜಾದೂಗಾರ್ ಮತ್ತು ಪಟ್ಟಣದ ಬೀದಿ ವ್ಯಾಪಾರಸ್ಥರು ಇದ್ದರು.